Hi guys, welcome back to my channel. Friends, ಇವತ್ತು ಡಿಸೈನ್ಗೆ ನಾನು ಈ ರೀತಿ ಬೀಡ್ಗಳನ್ನ ತೊಗೊಂಡಿದ್ದೀನಿ. ನೀವು ಗೋಲ್ಡ್ ಆದರೂ ತೊಗೋಬೋದು, ಸಿಲ್ವರ್ ಆದರೂ ತೊಗೋಬೋದು. ಮತ್ತು 7 ಎಳೆ ಥ್ರೆಡ್ಡನ್ನು ತೊಗೊಂಡಿದ್ದೀನಿ. friends, ಯಾರು ಹೊಸಬ್ರು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ friends. ಹಾಗೆ ನಾನು ಹೇಳ್ಕೊಡ್ತಾ ಇರೋದನ್ನ ನೀಟಾಗಿ ಕಲ್ತ್ಕೊಳ್ಳಿ. friends, ಫಸ್ಟ್ ನಾವು 7 ಎಳೆ ಥ್ರೆಡ್ನ ತೊಗೊಂಡಿದ್ದೀವಲ್ವ, 10 ನಂಬರ್ ಕ್ರೋಶ ತೊಗೊಂಡಿದ್ದೀನಿ. ನೋಡಿ, 2 ಸಲ ಲಾಕ್ ಮಾಡ್ಕೋಬೇಕು. 2 ಸಲ ಲಾಕ್ ಯಾಕೆ ಹಾಕ್ತೀನಿ ಎಲ್ಲದಕ್ಕೂ ಅಂದರೆ ಅದು ಸೆಕ್ಯೂರ್ ಆಗಿ ಚೆನ್ನಾಗಿರುತ್ತೆ. ಒಂದೇ ಸಲ ಹಾಕೋಕ್ಕಿಂತ 2 ಸಲ ಹಾಕೋದೇ ಸೆಕ್ಯೂರ್ ಆಗಿ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಯಾವಾಗಲೂ 2 ಸಲ ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ 2 ಸಲ ಲಾಕ್ ಮಾಡ್ಕೊಂಡಾದ್ಮೇಲೆ 5 ಚೈನನ್ನು ಹಾಕೋಬೇಕು. 1 2 3 4 5 5 ಚೈನನ್ನು ಹಾಕೊಳ್ಳಿ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ನೋಡಿ, 5 ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ನೋಡಿ, 5 ಚೈನ್ ಆಯ್ತಲ್ವಾ? ಈಗ 2 ಚೈನನ್ನು ಹಾಕೊಳ್ಳೋಣ. ನಾನಿಲ್ಲಿ ಥ್ರೆಡ್ಡನ್ನ 7 ಎಳೆ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ 8 ಆದರೂ ತೊಗೊಳ್ಳಿ, 6 ಆದರೂ ತೊಗೊಳ್ಳಿ. 7 ತೊಗೊಳ್ಳೋದ್ರಿಂದ ಥಿಕ್ನೆಸ್ಸು ಚೆನ್ನಾಗಿರುತ್ತೆ ಅಂತ 7ನ್ನು ತೊಗೊಂಡಿದ್ದೀನಿ ನಾನಿಲ್ಲಿ. ನೋಡಿ, 2 ಚೈನನ್ನು ಹಾಕ್ಕೊಂಡಾದಮೇಲೆ ಇದನ್ನು ಅಷ್ಟೇ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಈ ಥರ ಲಾಕ್ ಮಾಡ್ಕೊಳ್ಳಿ. ಈ ರೀತಿ 2 ಚೈನ್ ಆದಮೇಲೆ ಲೂಪ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಂಡ್ವಿ ಅಲ್ವಾ? ಈಗ ಈ ರೀತಿ ಥ್ರೆಡ್ನ ತಗೊಂಡು ಒಂದು ಬೀಡನ್ನು ಆ್ಯಡ್ ಮಾಡಬೇಕು. ಮತ್ತು ಬೀಡ್ ಲಾಕ್ ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಬೀಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಲಾಕ್ ಮಾಡ್ಕೊಂಡ್ರಿ ಅಲ್ವಾ? ಈಗ ನೋಡಿ, ನಾನು ಈ ಬೀಡ್ ಸೈಜಿಗೆ 5 ಚೈನನ್ನು ಹಾಕೊಳ್ತಾ ಇದ್ದೀನಿ. ನೋಡಿ, ಬಟ್ಟೆನ ಟರ್ನ ಮಾಡ್ಕೊಳ್ತೀನಿ. ಮಾಡಿಕೊಂಡು ನೀವು ಬೀಡ್ ಮೇಲೆ ನೀವು ಸಣ್ಣದು ಹಾಕಿದ್ರೆ 4, ಇಲ್ಲ ಇನ್ನೂ ಸ್ವಲ್ಪ ದಪ್ಪದಾಗಿದ್ರೆ 6 ಆಗ್ಬೋದು. ನಾನು ಇದಕ್ಕೆ 5 ಚೈನನ್ನು ಹಾಕ್ಕೊಂಡು ಲಾಕ್ ಇರೋ ಕಡೆ ಲಾಕ್ನ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಲಾಕ್ ಮಾಡ್ಕೊಬಿಡಿ. ಈ ಥರ ಲಾಕ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಸೀದಾ ಮಾಡ್ಕೊಳ್ಳಿ. ಹೀಗೆ ಸೀದಾ ಮಾಡ್ಕೊಂಡಾದ್ಮೇಲೆ 1 2 ಹೀಗೆ. ನೋಡಿ friends, ಈ ರೀತಿ 2 ಚೈನ್ ಹಾಕೊಂಡ್ವಿ ಅಲ್ವಾ? ಈಗ ಹಾಕೊಂಡಾದ್ಮೇಲೆ ಏನು ಮಾಡಬೇಕು, ನಾವು ಕ್ರೋಶೆ ಮೇಲೆ ಒಂದ್ಸಲ ದಾರ ತಗೊಂಡು ಬೀಡು ಕೆಳಗಡೆ ಹಾಕಿದ್ವಿ ಅಲ್ವಾ, ಆ ಥ್ರೆಡ್ ಒಳಗಡೆ ಹೋಗಿ ಈಗ ಡಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು. ಎರಡರಲ್ಲೊಂದು ಎರಡರಲ್ಲೊಂದು ಈ ರೀತಿ ಮಾಡ್ಕೊಂಡಾದ್ಮೇಲೆ ನೋಡಿ, 1 2 3 3 ಚೈನ್ ಹಾಕಿದ್ವಿ ಅಲ್ವಾ? ನೋಡಿ, ಈ ಚೈನು ಮತ್ತು ಈ ಚೈನು ಮಧ್ಯೆ ಗ್ಯಾಪ್ ಇದೆ ಇಲ್ಲಿ, ಅಲ್ಲಿ ಹೋಗಿ ಹೀಗೆ ಲಾಕ್ ಮಾಡಿಬಿಡಿ. ನೋಡಿ ಯಾವ ರೀತಿ ಬಂತು ಇಲ್ಲಿ, ಹೀಗೆ ಮಾಡ್ಕೊಳ್ಳಿ.
2.
ನೋಡಿ, ಒಂದು ಪಿಕಾಟ್ ರೀತಿ ಡಿಸೈನ್ ಬರುತ್ತೆ ಇಲ್ಲಿ. ಈಗ ಒಂದಾಯ್ತಲ್ವಾ, ನೆಕ್ಸ್ಟು ಕ್ರೋಶೆ ಮೇಲೆ ಮತ್ತೆ ದಾರ ತಗೊಂಡು ಹೀಗೆ ಎರಡರಲ್ಲೊಂದು ಎರಡರಲ್ಲೊಂದು ಮಾಡಿಕೊಂಡು ಮತ್ತೆ 3 ಚೈನನ್ನು ಹಾಕೊಳ್ಳಿ. ನೋಡಿ, ಈಗ ಹಾಕೊಂಡು ಮತ್ತೆ 2 ಥ್ರೆಡ್ ಮಧ್ಯೆ ಹೋಗಿ ಈ ಥರ ಮತ್ತೆ ಲಾಕ್ ಮಾಡಿ. ಈಗ ಇನ್ನೊಂದು ಪಿಕಾಟ್ ಆಯಿತು ನೋಡಿ, ಎರಡಾಯಿತು. ಈಗ ಮತ್ತೆ ಕ್ರೋಶೆ ಮೇಲೆ ತಗೊಂಡು ಮತ್ತೆ ಈ ರೀತಿ ಎರಡರಲ್ಲೊಂದು ಎರಡರಲ್ಲೊಂದು ಹಾಕೊಳ್ಳಿ, ಮತ್ತೆ 3 ಚೈನನ್ನು ಹಾಕೊಳ್ಳಿ. ಮತ್ತೆ ಇವೆರಡು ಗೊತ್ತಾಗ್ತಿದೆ ಅಲ್ವಾ, ಇವೆರಡು ಕಂಬ ಇದೆ ಅಲ್ವಾ, ಇವೆರಡು ಕಂಬ ಅದ್ರ ಮಧ್ಯೆ ಈ ಥರ ಕ್ರೋಶೆನ ತಗೊಂಡು ಈಗ ಹೋಗಿ ಥ್ರೆಡ್ನ ತಂದು ಲಾಕ್ ಮಾಡಿಬಿಡೋದಷ್ಟೇ. ಅಲ್ಲಿ ಪಿಕಾಟ್ ರೀತಿ ಫಾರ್ಮ್ ಆಗುತ್ತೆ ನೋಡಿ ಈ ಥರ. ಈಗ ಮೂರಾಯ್ತಲ್ವಾ, ಮೂರಾದ್ಮೇಲೆ ನಾನು ಕ್ರೋಶಗೆ 2 ಸಲ ತಗೊಳ್ತೀನಿ. 2 ಸಲ ತಗೊಂಡು ಈಗ ಹೋಗಿ ಥ್ರೆಡ್ನ ತಗೊಂಡು ಈಗ 3 ಸಲ ಹಾಕೋಬೇಕು. ಎರಡರಲ್ಲೊಂದು ಎರಡರಲ್ಲೊಂದು ಎರಡರಲ್ಲೊಂದು. ಇದು ತ್ರಿಬಲ್ ಕ್ರೋಶ ಆಯಿತು. ಇದು ಸೆಂಟರ್ಗೆ ಬರುತ್ತೆ, ಹಾಗಾಗಿ ಮಧ್ಯದ್ದು ಲೆಂತ್ ಬೇಕಲ್ವಾ, ಅದಕ್ಕೆ ತ್ರಿಬಲ್ ಕ್ರೋಶ ಹಾಕೊಳ್ತಾ ಇದ್ದೀನಿ ನೋಡಿ. ಈಗ ಮತ್ತೆ 3 ಚೈನು, ಮತ್ತೆ 2 ಕಂಬಗಳ ಮಧ್ಯೆ ಹೋಗಿ ಈ ಥರ ಲಾಕ್ ಮಾಡಿಬಿಡಿ. ಈಗ ಒಂದು ಸಲ ತಗೊಂಡು ಪಕ್ಕದಲ್ಲಿ ಡಬಲ್ ಕ್ರೋಶ ಮಾಡ್ಕೊಳ್ಳಿ. ಮತ್ತೆ 3 ಚೈನು ಲಾಕ್, ಒಂದು ಸಲ ತಗೊಳ್ಳಿ, ಹೀಗೆ ಡಬಲ್ ಕ್ರೋಶ ಮಾಡಿ 3 ಚೈನನ್ನು ಹಾಕೊಳ್ಳಿ, 3 ಚೈನ್ ಹಾಕೊಳ್ಳಿ. ಇವೆರಡು ಕಂಬಗಳ ಮಧ್ಯೆ ನೋಡಿ, ಇವೆರಡು ಕಂಬಗಳ ಮಧ್ಯೆ ಹೋಗಿ ಥ್ರೆಡನ್ನು ತಗೊಂಡು ಲಾಕ್ ಮಾಡಿಬಿಡಿ. ಮತ್ತೆ ಒಂದು ಸಲ ಮಾಡ್ಕೊಳ್ತಾ ಇದ್ದೀನಿ ನೋಡಿ, ಲಾಕ್ ಮಾಡಿ ನೋಡಿ. ನೋಡಿ friends, ಇಲ್ಲಿ 7 ಆಯಿತು, ಈ ಕಡೆ 3 ಈ ಕಡೆ 3, ಮಧ್ಯಕ್ಕೊಂದು 7 ಆಯ್ತಲ್ವಾ. ಈಗ 2 ಚೈನನ್ನು ಹಾಕೊಳ್ಳೋಣ. 1 2, 2 ಚೈನನ್ನು ಹಾಕೊಂಡು ಇದೇ ಏನು 5 ಚೈನ್ ಹಾಕಿದ್ವಿ ಅದರೊಳಗಡೆ ಹೋಗಿ ಲಾಕ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗು ನಾವು 2 ಚೈನ್ ಹಾಕಿ ಲಾಕ್ ಮಾಡಿದ್ವಿ ಅಲ್ವಾ, ಈಗಲೂ 2 ಚೈನ್ ಹಾಕಿ ಲಾಕ್ ಮಾಡಿಕೊಂಡು ಪಕ್ಕದಲ್ಲೇ ಒಂದ್ಸಲ ಲಾಕ್ ಮಾಡ್ಕೋಬೇಕು. ಹೀಗೆ ಲಾಕ್ ಆದಮೇಲೆ ಮತ್ತೆ 2 ಚೈನು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ.
ನೋಡಿ, ನೀವು ಇಲ್ಲಿ ಬೇಕು ಅಂದರೆ ಇಲ್ಲಿ ಸೆಂಟರಿಗೂ ಒಂದು ಸಣ್ಣ ಬೀಡನ್ನ ಆ್ಯಡ್ ಮಾಡ್ಕೋಬೋದು. ಜಾಸ್ತಿ ಬೀಡ್ ಬೇಡ ಅಂದ್ರೂ ತುಂಬ ಚೆನ್ನಾಗಿ ಕಾಣುತ್ತೆ ಪುಟ್ ಪುಟ್ಟದಾಗಿ. ನೋಡಿ, ಪಿಕೌಟ್ ರೀತಿ ಬರೋದ್ರಿಂದ ತುಂಬ ಹೈಲೈಟಾಗಿ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ರೀತಿ 2 ಚೈನ್ ಹಾಕಿದ್ಮೇಲೆ ನಾವೀಗ ಕುಚ್ಚು ಕೊಟ್ಟೋದಕ್ಕೆ 5 ಚೈನನ್ನು ಹಾಕೊಳ್ಳೋಣ. ನಾವಿಲ್ಲಿ ಏನು 2 ಚೈನ್ ಹಾಕಿದ್ವಿ ಅಲ್ವಾ, ಅಲ್ಲಿಗೆ ಬೀಡನ್ನು ಹಾಕ್ಬೋದು. ಯಾಕೆಂದರೆ ಈ ಡಿಸೈನ್ಗೆ ಸ್ವಲ್ಪ ಆ ಕಡೆ ಈ ಕಡೆ ಗ್ಯಾಪ್ ಇದ್ದರೆ ಚೆನ್ನಾಗಿ ಕಾಣುತ್ತೆ ಅಂತ ಚೈನ್ ಹಾಕೊಂಡಿರೋದು. ಬೇಕು ಅಂದರೆ ನೀವು ಈ 2 ಚೈನ್ ಬದಲಿಗೆ ಬೀಡನ್ನು ಹಾಕೋಬೋದು. ಜಾಸ್ತಿ ಬೀಡ್ ಬೇಡ ಅಂತ ಈ ಥರ ಮಾಡ್ತಾ ಇದ್ದೀನಿ. ನೀವು ಬೇಕು ಅಂದರೆ ಬೀಡನ್ನ ಆ್ಯಡ್ ಮಾಡ್ಕೊಳ್ಳಿ. 2 ಚೈನ್ ಹಾಕೋ ಬದಲು ಬೀಡ್ ಆ್ಯಡ್ ಮಾಡಿ ಅಷ್ಟೇ. ನೋಡಿ, ಈಗ 5 ಚೈನ್ ಹಾಕಿದ್ಮೇಲೆ ಮತ್ತೆ 2 ಚೈನನ್ನು ಹಾಕೊಳ್ಳೋಣ. 2 ಚೈನ್ ಹಾಕ್ಕೊಂಡು ನಾನು ಲಾಕ್ ಮಾಡ್ಕೊಳ್ತೀನಿ. ಈ ಸಲ 2 ಸಲ ಲಾಕ್ ಮಾಡ್ಕೊತೀನಿ friends. ಏಕೆಂದರೆ ನೋಡಿ ನಿಮಗೆ ತೋರಿಸ್ತೀನಿ. ಇಲ್ಲಿ ಒಂದು ಸಲ ಮಾಡಿಕೊಂಡೆ, ಇಲ್ಲಿ 2 ಸಲ ಮಾಡಿಕೊಂಡೆ. ಇದು ಚೆನ್ನಾಗಿ ಕಾಣೋದಿಲ್ಲ, ಎರಡು ಒಟ್ಟಿಗೆನೆ ಬಂದರೆ ಚೆನ್ನಾಗಿ ಕಾಣುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಿ, ಇಲ್ಲಿ ಮಾಮೂಲಿ 5 ಚೈನ್ ಆದಮೇಲೆ 2 ಚೈನ್ ಹಾಕ್ತಿರಲ್ವ, 2 ಚೈನ್ ಹಾಕಿದ್ಮೇಲೆ ಇಲ್ಲಿ 2 ಸಲ ಲಾಕ್ ಮಾಡ್ಕೊಂಡ್ಬಿಟ್ಟು ಒಂದು ಬೀಡನ್ನು ಆ್ಯಡ್ ಮಾಡ್ಕೊಳ್ಳೋಣ. ಆಗ ಆ ಕಡೆಲೂ ಈ ಕಡೆಲೂ ಸೈಡಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ತೋರಿಸ್ತೀನಿ ನಾನು ನಿಮಗೆ ಹಾಕಾದ್ಮೇಲೆ ಯಾವ ರೀತಿ ಲುಕ್ ಬಂತು ಅಂತ. ನೋಡಿ, ಬೀಡ್ ಲಾಕ್ ಆಯಿತು. ಈಗ 5 ಚೈನನ್ನು ಹಾಕೊಳ್ಳೋಣ. ನೋಡಿ, ನಾನು ಈ ಸಲ ಬಟ್ಟೆನ ಟರ್ನ ಮಾಡ್ತಾ ಇಲ್ಲ, ಹಾಗೆ ಬಟ್ಟೆನ ತಿರುಗಿಸ್ಕೊಳ್ದೆ ಹಾಗೆ ಇಲ್ಲಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಕಷ್ಟ ಆಗುತ್ತೆ ಅನ್ನೋದಾದರೆ ನೀವು ತಿರುಗಿಸ್ಕೊಂಡು ಲಾಕ್ ಮಾಡ್ಕೊಳ್ಳಿ. ನೋಡಿ, ಈಗ 2 ಸಲ ಚೈನು ಈ ಥರ ಕ್ರೋಶೆ ಮೇಲೆ ಒಂದು ಸಲ ದಾರ ತಗೊಂಡು ಬೀಡ್ ಕೆಳಗಡೆ ಇರೋ ಚೈನಲ್ಲಿ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು ಈ ಥರ ಮಾಡಿಕೊಂಡು 3 ಸಲ ಚೈನ್ ಹಾಕೊಳ್ಳಿ. 3 ಸಲ ಚೈನ್ ಹಾಕೊಂಡ್ಮೇಲೆ ನೋಡಿ, ಇವೆರಡರ ಮಧ್ಯೆ ಗ್ಯಾಪ್ ಇದೆ ಅಲ್ವಾ, 2 ಕಂಬಗಳ ಮಧ್ಯೆ ಅಲ್ಲಿ ಹೋಗಿ ಥ್ರೆಡ್ನ ತಂದು ಈ ಥರ ಲಾಕ್ ಮಾಡ್ಕೊಳ್ಳಿ. ಮತ್ತೆ ಕ್ರೋಶೆ ಮೇಲೆ ಒಂದು ಸಲ ದಾರ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು 3 ಚೈನು. ಈ 3 ಚೈನ್ ಹಾಕೋದ್ರಿಂದನೇ ಅಲ್ಲಿ ಪಿಕೋಟ್ ರೀತಿ ಫಾರ್ಮ್ ಆಗೋದು. ಅದಕ್ಕೋಸ್ಕರ 3 ಚೈನ್ನ ಹಾಕೋಬೇಕು. 3 ಸಲ ಇದೇ ಥರ ಮಾಡ್ಕೊಳ್ಳಿ. ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕ್ರೋಶನ ಮಾಡಿಕೊಂಡು ಆಮೇಲೆ 3 ಚೈನ್ನ ಹಾಕಿ 2 ಕಂಬಗಳ ಒಳಗಡೆ ಹೋಗಿ ಈ ಥರ ಲಾಕ್ ಮಾಡಬೇಕಷ್ಟೇ. ನೆಕ್ಸ್ಟು ನೋಡಿ, 2 ಸಲ ಹಾಕೊಳ್ಳಿ. ಹೀಗೆ 2 ಸಲ ಹಾಕ್ಕೊಂಡು ತ್ರಿಪಲ್ ಕ್ರೋಶ ಮಾಡ್ಕೊಳ್ಳಿ. ತ್ರಿಪಲ್ ಕ್ರೋಶ ಮಾಡ್ಕೊಳ್ಳಿ ಈ ಥರ ಒಂದು. ಈ ಥರ ತ್ರಿಪಲ್ ಕ್ರೋಶ ಮಾಡ್ಕೊಳ್ಳೋದ್ರಿಂದ ಲೀಫ್ ಟೈಪು ಕ್ರಿಯೇಟ್ ಆಗುತ್ತೆ. ಮಧ್ಯದಲ್ಲಿ ಸ್ವಲ್ಪ ಲೆಂತ್ ತಗೊಂಡ್ರೆ ಅದಕ್ಕೋಸ್ಕರ ಅಲ್ಲಿ ತ್ರಿಪಲ್ ಕ್ರೋಶ ಸೆಂಟರ್ಗೆ ಮಾಡ್ಕೊಳ್ಳಿ.
ಮತ್ತೆ ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತೊಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಮತ್ತೆ ಈ ಕಡೆ 3 ಸಲ ಮಾಡ್ಕೋಬೇಕು. ಈಸಿ ಇದೆ friends, ಬಿಗಿನರ್ಸ್ಗಳಿಗೂ ಈಸಿ ಇದೆ ಇದು, ಕಷ್ಟ ಏನಿಲ್ಲ. ಒಂದೇ ಸ್ಟೆಪ್ನಲ್ಲಿ ಈಸಿಯಾಗಿ ಹಾಕೋ ಹೋಗ್ಬೋದು. ನೋಡೋಕ್ಕೆ ತುಂಬ ಲುಕ್ ಆಗಿರುತ್ತೆ ನೋಡಿ. ನೋಡಿ 7 ಪಿಕೋಟ್ ಆಯಿತು. ಈಗ ಮತ್ತೆ 2 ಚೈನನ್ನು ಹಾಕೊಳ್ತೀನಿ. 2 ಚೈನ್ ಹಾಕಿ ಅದೇ 5 ಚೈನ್ ಒಳಗಡೆ ಹೋಗಿ ಈ ಥರ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಈಗ ಪಕ್ಕದಲ್ಲೇ ಇನ್ನೊಂದು ಲಾಕ್ ಮಾಡ್ಕೊಳ್ಳೋಣ. ಪಕ್ಕದಲ್ಲಿ ಇನ್ನೊಂದು ಲಾಕ್ ಮಾಡಿ ಮತ್ತೆ 2 ಚೈನ್ ಹಾಕಿ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಎಷ್ಟು ಪುಟ್ ಪುಟ್ಟದಾಗಿ ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣುತ್ತೆ ಪೂರ್ತಿ ನಿಮ್ಗೆ ಹಾಕಿದ್ಮೇಲೆ. ಇದೇ ಥರ ಪೂರ್ತಿ ಹಾಕೊಂಡು ಹೋಗಬೇಕು. ನೀವು ಬೇಕು ಅಂದರೆ ಇನ್ನೂ ಸ್ವಲ್ಪ ದಪ್ಪ ಆಗಿ ಇದಾಗಿ ತುಂಬ ಹೈಲೈಟಾಗಿ ಚೆನ್ನಾಗಿ ಕಾಣುತ್ತೆ. 8 ಎಳೆ ಥ್ರೆಡನ್ನು ತೊಗೊಂಡು ಹಾಕಿ, ನಾನಿಲ್ಲಿ 7 ಎಳೆ ತೊಗೊಂಡಿದ್ದೀನಿ ನೋಡಿ. ಇದೇ ಥರ ಈಗ ಹಾಕೊಂಡು ಹೋಗೋಣ. ಈಗ ಮತ್ತೆ 5 ಚೈನನ್ನು ಹಾಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಬಿಡ್ಬೇಕು. ಮತ್ತೆ 2 ಚೈನ್ ಹಾಕೊಂಡು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಮತ್ತೆ ಪಕ್ಕದಲ್ಲಿ ಇನ್ನೊಂದು ಲಾಕನ್ನು ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡಾದ್ಮೇಲೆ ಈ ಥರ ತೆಗೆದು ಒಂದು ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಸೀರೆಯಲ್ಲಿ ಏನಾದರೂ ಸಿಲ್ವರ್ ಕಲರು ಬಾರ್ಡರು ಎಲ್ಲ ಬಂದಿದ್ರೆ ಡಿಸೈನ್ಸ್ ಎಲ್ಲ ನೀವು ಈ ಬೀಡನ್ನು ಸಿಲ್ವರಲ್ಲಿ ಹಾಕಿ ತುಂಬ ಚೆನ್ನಾಗಿ ಕಾಣುತ್ತೆ. ಸಿಲ್ವರ್ ಬೀಡಲ್ಲಿ ಗೋಲ್ಡ್ ಇದ್ದರೆ ಗೋಲ್ಡ್ನೇ ಹಾಕೊಳ್ಳಿ. ನೋಡಿ ಹೀಗೆ ಲಾಕ್ ಮಾಡಿಕೊಂಡು ಮತ್ತೆ 5 ಚೈನ್ ಬೀಡ್ ಪಕ್ಕ ಬಂದು ಲಾಕ್ ಮಾಡಿಕೊಂಡು ನೋಡಿ 1 2 ಕ್ರೋಶ ಮೇಲೆ ಒಂದ್ಸಲ ತಗೊಂಡು ಈ ಥರ ಡಬಲ್ ಕ್ರೋಶನ ಮಾಡಿಕೊಂಡು 3 ಚೈನ ಹಾಕೊಳ್ಳಿ. ಹಾಕೊಂಡಾದ್ಮೇಲೆ ಮತ್ತೆ ಅದೇ ಥರ ಕ್ರೋಶ ಮೇಲೆ ಒಂದ್ಸಲ ಥ್ರೆಡ್ನ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಮಾಡಿಬಿಟ್ಟು ಡಬಲ್ ಕ್ರೋಶ ಆಗುತ್ತೆ. 3 ಚೈನ್ನ ಹಾಕ್ಕೊಂಡು ಈ 2 ಕಂಬಗಳ ಮಧ್ಯೆ ಬಂದು ಈ ಥರ ಥ್ರೆಡ್ನ ತೆಗೆದ್ಬಿಟ್ಟು ಈ ಥರ ಲಾಕ್ ಮಾಡಿದ್ರೆ ಆಯಿತು friends. ಕಷ್ಟ ಏನಿಲ್ಲ, ಬಿಗಿನರ್ಸ್ಗಳಿಗೂ ಈಸಿನೇ ಇದೆ, ಕಲ್ತ್ಕೊಳ್ಳಿ. ಜಾಸ್ತಿ ಬೀಡ್ ಆ್ಯಡ್ ಮಾಡೋಂಗಿಲ್ಲ. ಮತ್ತು ಎರಡೆರಡು ಸ್ಟೆಪ್ಪು 3 ಸ್ಟೆಪ್ ಏನಿಲ್ಲ, ಒಂದೇ ಸ್ಟೆಪ್ಪಲ್ಲಿ ಆಗೋಗುತ್ತೆ ನೋಡಿ ಈ ಥರ.
ನೋಡಿ, ಟ್ರಿಪಲ್ ಕ್ರೋಶನ ಹಾಕ್ಕೊಂಡು ಈ ರೀತಿ ಸೆಂಟರಲ್ಲಿ ಹಾಕ್ಕೊಂಡ್ರೆ ಶೇಪು ತುಂಬ ಚೆನ್ನಾಗಿ ಬರುತ್ತೆ. ಮಧ್ಯದಲ್ಲಿ ಟ್ರಿಪಲ್ ಹಾಕಿ friends, ಎಂಟೆಳೆ ಥ್ರೆಡ್ನ ತೊಗೊಂಡು ಹಾಕಿ ತುಂಬ ತಿಕ್ಕಾಗಿ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಕಾಣುತ್ತಿದ್ದು. ಲಾಕ್ ಮಾಡಿಕೊಂಡು 2 ಸಲ ಚೈನ್ನ ಹಾಕಿ ಮತ್ತೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಈ ಥರ ಲಾಕ್ ಮಾಡ್ಕೊಳ್ಳಿ. ಮತ್ತು 5 ಚೈನ್ ಈ ಥರ 5 ಚೈನನ್ನು ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಇದೇ ಥರ ಕಂಟಿನ್ಯೂ ಆಗಿ ಸ್ಯಾರಿ ಪೂರ್ತಿ ಹಾಕೊಳ್ಳಿ ನೀವು. ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ ನೋಡಿ. ಆದಮೇಲೆ 5 ಚೈನ್ ಆದಮೇಲೆ ಒಂದೆರಡು ಚೈನ್ ಹಾಕ್ಕೊಂಡು ಈ ಥರ ಲಾಸ್ಟಲ್ಲಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇರುತ್ತೆ. ಇದನ್ನು ಸ್ವಲ್ಪ ನೀವು ಈ ಥರ ಮಾಡ್ಕೊಳ್ಳಿ, ಏನಾಗಲ್ಲ, ಚೆನ್ನಾಗುತ್ತೆ. ಇಷ್ಟೇ, ಈ ಥರ ಮಾಡಿಕೊಂಡ್ರೆ ಏನಾಗಲ್ಲ, ತುಂಬ ಚೆನ್ನಾಗೇ ಇರುತ್ತೆ. ಈ ಥ್ರೆಡನ್ನು ಇಲ್ಲಿಗೆ ಹಾಕಿ ಕಟ್ಕೊಳ್ಳಿ. ನೋಡಿ ನೋಡಿ ಈ ಥರ ಬರುತ್ತೆ. ತುಂಬ ಸ್ಯಾರಿ ಪೂರ್ತಿ ಹಾಕಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ನೀವು ಹಾಕಿ ನೋಡಿಬೇಕು ಅಂದರೆ ನೋಡಿ, ನಾನಿಲ್ಲಿ ಹೇಳಿದ್ನಲ್ಲ ಪಕ್ಕ ಪಕ್ಕ ಎರಡು ಹಾಕೊಳ್ಳಿ ಅಂತ. ನೋಡಿ, ಇಲ್ಲಿ ಪಕ್ಕ ಪಕ್ಕ ಎರಡು ಹಾಕಿದ್ದೀನಿ ನೋಡಿ, ಇಲ್ಲೂ ಹಾಕಿದ್ದೀನಿ. ಆಗ ಏನಾಗುತ್ತೆ, ಇಲ್ಲಿ ಬೀಡ್ ಪಕ್ಕ ಆ ಕಡೆ ಈ ಕಡೆ ಎರಡೆರಡು ಸಿಂಗಲ್ ಕ್ರೋಶ ಬರುತ್ತೆ. ಹಾಗಾಗಿ ನಾನಿಲ್ಲಿ ಹಾಕಲಿಲ್ಲ, ಮರ್ತ್ಬಿಟ್ಟೆ, ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದೀನಿ. ಇಲ್ಲಿ ಡಬಲ್ ಕ್ರೋಶ ಮಾಡಿಕೊಂಡು ಬೀಡ್ ಹಾಕಿ ಡಿಸೈನ್ ಎಲ್ಲ ಮುಗಿಸಿದ್ಮೇಲೆ ಮತ್ತೆ ಒಂದು ಪಕ್ಕ ಡಿಸೈನ್ ಲಾಕ್ ಬರುತ್ತಲ್ವ, ಆ ಡಿಸೈನ್ ಆದಮೇಲೆ ಆಗ ಚೆನ್ನಾಗುತ್ತೆ. ಈ ಬೀಡ್ ಪಕ್ಕ ಆ ಕಡೆ ಈ ಕಡೆ ಎರಡು ಲಾಕ್ ಬಂದರೆ ಚೆನ್ನಾಗಿ ಕಾಣುತ್ತೆ ಒಂದೇ ಥರ. ನೋಡಿ, ಎರಡು ಲಾಕ್ ಮಾಡ್ಕೊಳ್ಳಿ. ಹಾಗೆ ಸ್ಯಾರಿ ಪೂರ್ತಿ ಇದೇ ರೀತಿ ಬಿಗಿನರ್ಸ್ಗಳು ಕಷ್ಟ ಏನಿಲ್ಲ, ಆರಾಮಾಗಿ ಹಾಕ್ಬೋದು. ಹಾಕಿ ಬನ್ನಿ, ಕುಚ್ಚು ಹಾಕ್ಬಿಟ್ಟು ತೋರಿಸ್ತೀನಿ ಹೇಗೆ ಬರುತ್ತೆ ಲುಕ್ಕು ಅಂತ. ನೋಡಿ friends, ಫೈನಲ್ ಲುಕ್ಕು ಈ ರೀತಿ ಬಂದಿದೆ. ತುಂಬ ಚೆನ್ನಾಗಿ ಮತ್ತು ಡಿಫ್ರೆಂಟಾಗಿ ಚೆನ್ನಾಗಿ ಕಾಣುತ್ತೆ. ಪಿಕಾಟ್ ರೀತಿ ಇರೋದ್ರಿಂದ ಅದು ಡಿಸೈನ್ ಕಾಂಬಿನೇಷನಲ್ಲಿ ಸ್ಯಾರಿಗಳಿಗಂತೂ ಹಾಕ್ಬಿಟ್ರೆ ತುಂಬ ಚೆನ್ನಾಗಿ.